ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಒಂದಾದ ವಿಶಾಖ ನಕ್ಷತ್ರದ ಅಧಿಪತಿ ಗುರು. ಗುರುವಿನ ಬಲದಿಂದ ಎಲ್ಲವನ್ನೂ ಪಡೆಯೋ ಇವರ ಸ್ವಭಾವ, ವೃತ್ತಿ ಜೀವನ ಹೇಗಿರುತ್ತೆ ಅನ್ನೋದ್ರ ಕುರಿತಾದ ಮಾಹಿತಿ ಇಂದಿನ ವಿಡಿಯೋದಲ್ಲಿ. ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳು ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಬೀರುತ್ತವೆ. ಕೆಲವೊಮ್ಮೆ ಕೆಲವು ಜನರು ಕಡಿಮೆ ಪ್ರಯತ್ನದಲ್ಲಿ ಯಶಸ್ಸನ್ನ ಪಡೆಯುತ್ತಾರೆ. ಕೆಲವರ ಜೀವನವು ಸೌಕರ್ಯಗಳಿಂದ ತುಂಬಿರುತ್ತದೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಜನರು ಅದೃಷ್ಟವಂತರು. ಈ ನಕ್ಷತ್ರದಲ್ಲಿ ಜನಿಸಿದವರು ಬುದ್ಧಿವಂತರು ಮತ್ತು ಓದುವುದರಲ್ಲಿ ಮತ್ತು ಬರವಣಿಗೆಯಲ್ಲಿ ಮುಂದಿರುತ್ತಾರೆ ಎಂದು ಹೇಳಲಾಗುತ್ತೆ. ಈ ಜನರು ಸಾಮಾನ್ಯವಾಗಿ ಉನ್ನತ ಶಿಕ್ಷಣ ಪಡೆಯುತ್ತಾರೆ. ಅವರಿಗೆ ಸರ್ಕಾರಿ ಉದ್ಯೋಗ ಪಡೆಯಬೇಕೆಂಬ ಹೆಚ್ಚಿನ ಭರವಸೆ ಇರುತ್ತೆ. ಗುರುಗ್ರಹವು ವಿಶಾಖ ನಕ್ಷತ್ರದ ಅಧಿಪತಿ. ಈ ನಕ್ಷತ್ರದಲ್ಲಿ ಜನಿಸಿದ ಜನರು ತಮ್ಮ ಬುದ್ಧಿವಂತಿಕೆಯ ಬಲದಿಂದ ಯಶಸ್ಸನ್ನ ಸಾಧಿಸುತ್ತಾರೆ. ಈ ಜನರು ಹಣ ಸಂಪಾದನೆ ಮತ್ತು ಉಳಿತಾಯದಲ್ಲಿ ಪ್ರವೀಣರು. ಕಷ್ಟದ ಸಂದರ್ಭಗಳಲ್ಲಿಯೂ ಅವರಿಗೆ ಹಣದ ಕೊರತೆಯಿಲ್ಲ. ಈ ನಕ್ಷತ್ರದಲ್ಲಿ ಜನಿಸಿದ ಜನರು ವ್ಯವಹಾರಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಲು ಬಯಸುತ್ತಾರೆ. ಅವರಿಗೆ ಸರ್ಕಾರಿ ಕೆಲಸ ಸಿಗಬೇಕೆಂಬ ಮನದಾಳದ ಆಸೆ ಇರುತ್ತದೆ. ಜ್ಯೋತಿಷ್ಯದ ಪ್ರಕಾರ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಜನರು ಜನರೊಂದಿಗೆ ಸ್ನೇಹ ಬೆಳೆಸಲು ಶೀಘ್ರವಾಗಿ ಪ್ರಯತ್ನಿಸುತ್ತಾರೆ. ಅವರು ಬಹಳ ಮಹತ್ವಾಕಾಂಕ್ಷಿಗಳು. ಒಮ್ಮೆ ಏನಾದರೂ ನಿರ್ಧಾರ ತೆಗೆದುಕೊಂಡರೆ ಅದನ್ನು ಪೂರೈಸುತ್ತಾರೆ. ಅವರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ. ಈ ಜನರಿಗೆ ಕುಟುಂಬದೊಂದಿಗೆ ಹೆಚ್ಚಿನ ಬಾಂಧವ್ಯವಿದೆ. ಅವರು ಯಾವಾಗಲೂ ತಮ್ಮ ಪ್ರೀತಿ ಪಾತ್ರರನ್ನ ಸಂತೋಷಪಡಿಸಲು ಪ್ರಯತ್ನಿಸುತ್ತಾರೆ. ಅವರು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದವರ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಅವರಿಗೆ ಅನಿರೀಕ್ಷಿತ ಹಣದ ಲಾಭವೂ ಇದೆ. ಈ ಜನರು ಸಾಮಾನ್ಯವಾಗಿ ಫ್ಯಾಷನ್ ವಿನ್ಯಾಸ, ಮಾಡೆಲಿಂಗ್, ರಾಜಕೀಯ, ಭದ್ರತಾ ಪಡೆ, ಪೊಲೀಸ್, ನೃತ್ಯ ಮತ್ತು ರೇಡಿಯೋ ಜಾಕಿ ಮುಂತಾದ ಕೆಲಸಗಳಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಸಿಡುಕು ಸ್ವಭಾವದವರು, ದರ್ಪದಿಂದ ಮಾತನಾಡತಕ್ಕವರು, ಉತ್ತಮ ಆಡಳಿತಗಾರರು, ನೇರ ನುಡಿ ಇರತಕ್ಕವರು. ಸ್ತ್ರೀಯಾದರೆ ಧನಿಕಳು, ಧರ್ಮ ಬಗ್ಗೆ ಶ್ರದ್ಧೆ ಉಳ್ಳವಳು, ಬಂಧುವರ್ಗದವರ ಮೇಲೆ ಅಭಿಮಾನವುಳ್ಳವಳು, ಹಿರಿಯವರಿಗೆ ವಂದಿಸತಕ್ಕವಳೂ ಆಗುವಳು. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಬುದ್ಧಿವಂತರು ಮತ್ತು ಉತ್ಸಾಹಭರಿತರು. ಈ ಪುರುಷರು ಸತ್ಯವಂತರು ಮತ್ತು ಪ್ರಾಮಾಣಿಕರು ಮತ್ತು ಧರ್ಮನಿಷ್ಠರು. ಈ ಪುರುಷರು ಹೊಸ ವಿಚಾರಗಳು ಮತ್ತು ಪರಿಕಲ್ಪನೆಗಳಲ್ಲಿ ಆಸಕ್ತಿ ಹೊಂದಿದ್ದರೂ ಮೌಲ್ಯಗಳು ಮತ್ತು ತತ್ವಗಳ ವಿಷಯಕ್ಕೆ ಬಂದಾಗ ಅವರು ಬಹಳ ಸಂಪ್ರದಾಯವಾದಿಗಳು. ಈ ಪುರುಷರು ಸಾಮಾನ್ಯವಾಗಿ ತಮ್ಮ ಕುಟುಂಬಗಳಿಂದ ದೂರ ವಾಸಿಸುತ್ತಾರೆ. ವಿಶಾಖ ಪುರುಷರು ನಿಯಂತ್ರಣದಲ್ಲಿರಲು ಇಷ್ಟಪಡುವುದಿಲ್ಲ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಅತ್ಯುತ್ತಮ ಸಂವಹನ ಕೌಶಲ್ಯವನ್ನು ಹೊಂದಿರುತ್ತಾರೆ. ಇದು ಅವರನ್ನು ಇತರರನ್ನ ಮನವೊಲಿಸುವಲ್ಲಿ ಅತ್ಯುತ್ತಮವಾಗಿಸುತ್ತದೆ. ಈ ಪುರುಷರು ಉತ್ತಮ ವಾಗ್ಮಿಗಳು ಮತ್ತು ರಾಜಕೀಯಕ್ಕೆ ಪ್ರವೇಶಿಸಬಹುದು. ಹಣಕಾಸಿನ ವಿಷಯದಲ್ಲಿ ಈ ಪುರುಷರು ಬಹಳ ಜಟಿಲರಾಗಿರುತ್ತಾರೆ. ಯಾಕಂದರೆ ಅವರು ಕೆಲವೊಮ್ಮೆ ಜಿಪುಣರಂತೆ ವರ್ತಿಸುತ್ತಾರೆ ಮತ್ತು ಕೆಲವೊಮ್ಮೆ ಅನಗತ್ಯವಾಗಿ ಖರ್ಚು ಮಾಡುತ್ತಾರೆ.
ಈ ಪುರುಷರು ಅತ್ಯುತ್ತಮ ವ್ಯವಹಾರ ಕುಶಾಗ್ರಮತಿ ಹೊಂದಿರುತ್ತಾರೆ. ಆದ್ದರಿಂದ ಅವರು ಉತ್ತಮ ಉದ್ಯಮಿಗಳು, ಬ್ಯಾಂಕರ್ಗಳು ಅಥವಾ ಶಿಕ್ಷಕರಾಗುತ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ತಮ್ಮ ತಾಯಿಯ ಅಕಾಲಿಕ ಮರಣದಿಂದಾಗಿ ತಾಯಿಯ ಪ್ರೀತಿಯಿಂದ ವಂಚಿತರಾಗುತ್ತಾರೆ. ಅವರ ತಂದೆಯೊಂದಿಗಿನ ಸಂಬಂಧವು ಉತ್ತಮವಾಗಿರುವುದಿಲ್ಲ ಮತ್ತು ಅವರು ಆಗಾಗ್ಗೆ ವಾದಗಳನ್ನು ಹೊಂದಿರುತ್ತಾರೆ. ಅವರಿಗೆ ತಮ್ಮ ತಂದೆಯಿಂದ ಯಾವುದೇ ಪ್ರಯೋಜನವಿಲ್ಲ. ಅವರ ಜೀವನದಲ್ಲಿ ಈ ಕಷ್ಟಗಳಿಂದಾಗಿ ಈ ಪುರುಷರು ಚಿಕ್ಕ ವಯಸ್ಸಿನಲ್ಲಿಯೇ ಸ್ವಾವಲಂಬಿಗಳು ಮತ್ತು ಸ್ವತಂತ್ರರಾಗುತ್ತಾರೆ. ವಿಶಾಖ ನಕ್ಷತ್ರ ಪುರುಷರು ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ. ಆದರೂ ಅವರಿಗೆ ಪಾರ್ಶ್ವವಾಯು ಬರೋ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅವರು ಜಾಗರೂಕರಾಗಿರಬೇಕು. ಪುರುಷರಿಗೆ ಅಸ್ತಮಾದ ಪ್ರವೃತ್ತಿಯೂ ಇರುತ್ತದೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಸ್ವಭಾವತಃ ತುಂಬ ಸರಳ ಸ್ವಭಾವದವರು. ಅವರು ತಮ್ಮ ಕಚೇರಿಯಲ್ಲಿ ದಕ್ಷ ಉದ್ಯೋಗಿ ಮತ್ತು ತುಂಬ ಸೌಮ್ಯ ಸ್ವಭಾವದವರು ಮತ್ತು ಅತ್ಯುತ್ತಮ ಮನವೊಲಿಸೋ ಕೌಶಲ್ಯ ಹೊಂದಿರುತ್ತಾರೆ. ಈ ಮಹಿಳೆಯರು ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ ಮತ್ತು ಮನೆಯಲ್ಲಿ, ಕಚೇರಿಯಲ್ಲಿ ಹೊಂದಿಕೊಳ್ಳುವವರಾಗಿರುತ್ತಾರೆ. ತುಂಬ ಸರಳ ನೋಟ ಮತ್ತು ಆಡಂಬರದ ನೋಟವನ್ನು ಇಷ್ಟಪಡುವುದಿಲ್ಲ. ಅವರು ಧಾರ್ಮಿಕ ಮತ್ತು ದೀರ್ಘ ತೀರ್ಥ ಯಾತ್ರೆಗಳನ್ನು ಆನಂದಿಸುತ್ತಾರೆ. ಅವರು ತಮ್ಮಂತೆಯೇ ಇರಲು ಇಷ್ಟಪಡುತ್ತಾರೆ ಮತ್ತು ನಟಿಸಲು ಇಷ್ಟಪಡುವುದಿಲ್ಲ. ಅವರ ಹತ್ತಿರದ ಜನರು ಅವರ ನೈಸರ್ಗಿಕ ಸೌಂದರ್ಯಕ್ಕಾಗಿ ಅವರ ಬಗ್ಗೆ ಅಸೂಯೆ ಪಡುತ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ತಮ್ಮ ಗಂಡಂದಿರಿಗೆ ಶ್ರದ್ಧೆಯುಳ್ಳ ಹೆಂಡತಿಯರಾಗಿರುತ್ತಾರೆ, ಏಕೆಂದರೆ ಅವರು ತಮ್ಮ ಅತ್ತೆ ಮಾವಂದಿರಿಗೆ ಪ್ರೀತಿಯ ಸೊಸೆ. ಅವರು ಉತ್ತಮ ಗೃಹ ವ್ಯವಸ್ಥಾಪಕಿ ಮತ್ತು ತಮ್ಮ ಅತ್ತೆ ಮಾವಂದಿರು ಮತ್ತು ಅವರ ಇಡೀ ಕುಟುಂಬವನ್ನು ಸರಿಯಾಗಿ ನೋಡಿಕೊಳ್ಳುತ್ತಾರೆ. ಅವರು ತಮ್ಮ ಸಂಬಂಧಿಕರನ್ನು ಸಹ ಗೌರವಿಸುತ್ತಾರೆ. ವಿಶಾಖ ನಕ್ಷತ್ರದ ಮಹಿಳೆಯರು ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ, ಆದರೆ ಅವರಿಗೆ ಮೂತ್ರಪಿಂಡದ ಸಮಸ್ಯೆಗಳು ಮತ್ತು ದೌರ್ಬಲ್ಯ ಉಂಟಾಗಬಹುದು. ಆದ್ದರಿಂದ ಅವರು ಜಾಗರೂಕರಾಗಿರಬೇಕು ಮತ್ತು ಅವರ ಮೂತ್ರಪಿಂಡದ ಆರೋಗ್ಯಕ್ಕೆ ಮತ್ತಷ್ಟು ಹಾನಿ ಮಾಡುವ ಯಾವುದೇ ಕೆಲಸದಲ್ಲಿ ತೊಡಗಿಸಿಕೊಳ್ಳಬಾರದು. ವಿಶಾಖ ನಕ್ಷತ್ರದ ಮೊದಲ ಪಾದವು ಮೇಷ ನವಾಂಶದಲ್ಲಿದೆ. ಇದನ್ನು ಮಂಗಳ ಗ್ರಹವು ಆಳುತ್ತದೆ. ಈ ಗ್ರಹವು ಶಕ್ತಿ, ಆಕ್ರಮಣಶೀಲತೆ, ಮಹತ್ವಾಕಾಂಕ್ಷೆ, ಮುಖಾಮುಖಿ ಮತ್ತು ಹಠಾತ್ ಪ್ರವೃತ್ತಿಯನ್ನ ಪ್ರತಿನಿಧಿಸುತ್ತದೆ. ವಿಶಾಖ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದ ಸ್ಥಳೀಯರು ಮಂಗಳನ ಗುಣಲಕ್ಷಣಗಳನ್ನು ತೋರಿಸುತ್ತಾರೆ ಮತ್ತು ಆದ್ದರಿಂದ ಅವರು ತುಂಬಾ ಶಕ್ತಿಯುತ ಮತ್ತು ಮಹತ್ವಾಕಾಂಕ್ಷೆ ಉಳ್ಳವರಾಗಿರುತ್ತಾರೆ. ವಿಶಾಖ ನಕ್ಷತ್ರದ ಎರಡನೇ ಪಾದವು ವೃಷಭ ನವಾಂಶದಲ್ಲಿ ಬರುತ್ತದೆ. ಇದನ್ನು ಶುಕ್ರನು ಆಳುತ್ತಾನೆ. ಈ ಗ್ರಹವು ಸೌಂದರ್ಯ, ಪ್ರೀತಿ, ಪ್ರಣಯ, ಸೌಕರ್ಯ, ಐಷಾರಾಮಿ, ಸೃಜನಶೀಲತೆ ಮತ್ತು ಭೌತಿಕ ಆನಂದವನ್ನು ಪ್ರತಿನಿಧಿಸುತ್ತದೆ. ವಿಶಾಖ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದ ಸ್ಥಳೀಯರು ಬಾಳಿಕೆ ಮತ್ತು ಸಹಿಷ್ಣುತೆಯ ಕಡೆಗೆ ಒಲವು ತೋರುತ್ತಾರೆ. ಅವರು ಯಶಸ್ಸನ್ನು ಸಾಧಿಸುತ್ತಾರೆ ಮತ್ತು ಪ್ರಸಿದ್ಧರಾಗುತ್ತಾರೆ. ವಿಶಾಖ ನಕ್ಷತ್ರದ ಮೂರನೇ ಪಾದವು ಮಿಥುನ ನವಾಂಶದಲ್ಲಿದೆ. ಇದನ್ನು ಬುಧ ಗ್ರಹವು ಆಳುತ್ತದೆ. ಇದು ಸಂವಹನ, ಕುತೂಹಲ, ಬುದ್ಧಿಶಕ್ತಿ, ತ್ವರಿತ ಚಿಂತನೆ ಮತ್ತು ತಾರ್ಕಿಕ ಚಿಂತನೆಯನ್ನು ಪ್ರತಿನಿಧಿಸುತ್ತದೆ. ವಿಶಾಖ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದ ಸ್ಥಳೀಯರು ಏಕಾಗ್ರತೆ ಮತ್ತು ಏಕಾಗ್ರ ಮನಸ್ಸಿನವರಾಗಿರುತ್ತಾರೆ.